ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆಲ್ಲ ಏನು ಹೇಳೋದಕ್ಕೆ ಹೊರಟಿದ್ದೀವಪ್ಪ ಅಂತಂದರೆ, ಜಿ ಕನ್ನಡದ ಖ್ಯಾತ ಸಿಂಗಿಂಗ್ ರಿಯಾಲಿಟಿ ಶೋ ಆದಂಥ Saregamapa ಸೀಸನ್ ಇಪ್ಪತ್ತೊಂದು ಈ ಬಾರಿ ಮತ್ತೆ ಬರ್ತಾ ಇದೆ. ಈ ಬಾರಿ ಇದರ ಆಯ್ಕೆ ಪ್ರಕ್ರಿಯೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತಂದರೆ, ಈ ಬಾರಿ ಒಂದು ಕ್ಯೂ ಆರ್ ಕೋಡನ್ನು ಬಿಟ್ಟಿದ್ದಾರೆ. ಆ ಒಂದು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಈ ಒಂದು ಸರಿಗಮಪದ ಪೇಜ್ಗೆ ಹೋದರೆ ಅಲ್ಲಿ ಈ ಒಂದು ಮೆಗಾ ಆಡಿಷನ್ಗೆ ಸೆಲೆಕ್ಟ್ ಆಗಬೇಕಾಗಿರ್ತಕ್ಕಂಥ ಕಂಟೆಸ್ಟೆಂಟ್ಗಳ ಹಾಡುಗಳು ಕೂಡ ಇದ್ದಾವೆ. ಅಲ್ಲಿ ಹೋಗಿ ನೀವು ನಿಮ್ಮ ಮೆಚ್ಚಿನ ಹಾಡಿಗೆ ಈ ಒಂದು ಲೈಕನ್ನು ಹೆಚ್ಚೆಚ್ಚು ಮಾಡಿದರೆ ಆ ಒಂದು ಸ್ಪರ್ಧಿ ಮೆಗಾ ಆಡಿಷನ್ಗೆ ಬರ್ತಾರೆ. ಸಾಕಷ್ಟು ಫೇಮಸ್ ಸಿಂಗರ್ಸ್ಗಳು ಈ ಒಂದು ಸರಿಗಮಪ ಆಡಿಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಕನ್ನಡದ ಜಾನಪದ ಗೀತೆಗಳನ್ನು ರಚಿಸಿ ಹಾಡುತ್ತಾ ಟ್ರೆಂಡ್ ಮಾಡುತ್ತಾ ಕೂಡ ಬಂದಿರೋ ಈ ಒಂದು Balu belagundi ಅವರು ಕೂಡ ಈ ಬಾರಿ ಒಬ್ಬರು ಅಂತಲೇ ಹೇಳ್ಬೋದು. ಈ ಬಾರಿ Balu belagundi ಅವರು ಕೂಡ ಸರಿಗಮಪಕ್ಕೆ ಆಡಿಷನನ್ನು ಕೊಟ್ಟಿದ್ದಾರೆ. ಸೆಲೆಕ್ಟ್ ಆಗಿದ್ದಾರಾ ಅಥವಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಮುಂದೆ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. Balu belagundi ಅವರು ಕನ್ನಡದ ಜಾನಪದ ಸಂಗೀತಗಾರರಲ್ಲಿ ಒಬ್ಬರು ಅಂತಲೇ ಹೇಳ್ಬೋದು. ಇವರದ್ದೇ ಆದಂಥ ಯೂಟ್ಯೂಬ್ ಚಾನಲ್ ಕೂಡ ಇದೆ, Balu belagundi singer ಅಂತ. ಒಂದು ಮಿಲಿಯನ್ಗಿಂತ ಹೆಚ್ಚಿಗೆ ಈ ಒಂದು ಸಬ್ಸ್ಕ್ರೈಬರನ್ನು ಹೊಂದಿದ ಚಾನಲ್ ಇದಾಗಿದೆ. ಇತ್ತೀಚೆಗೆ ಟ್ರೆಂಡ್ ಆಗಿದ್ದ ಲಂಗ ದಾವಣ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ ಹಾಗೂ ಕುಣಿತಾಳೋ ಕುಣಿತಾಳೋ ಅಂತ ಅನ್ನುವಂಥ ಸಾಕಷ್ಟು ಹಲವಾರು ಜಾನಪದ ಗೀತೆಗಳನ್ನು ಇವರು ರಚಿಸಿ ಹಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಬಾರಿ ಇವರು ಕೂಡ ಸರಿಗಮಪಗೆ ಆಡಿಷನನ್ನು ಕೊಟ್ಟಿದ್ದಾರೆ. ಮೆಗಾ ಆಡಿಷನ್ ಹಂತದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಕೂಡ ನಿಮಗೆ ಈ ಒಂದು ಸರಿಗಮಪ ವೇದಿಕೆಗೆ ಬರಬೇಕು ಅಂತ ಅನಿಸಿದರೆ ನೀವು ಕೂಡ ಈ ಒಂದು ಸ್ಕ್ಯಾನರನ್ನು ಸ್ಕ್ಯಾನ್ ಮಾಡಿ ಹೋಗಿ ನೀವು ಪೇಜಲ್ಲಿ ಇವರ ವಿಡಿಯೋಗೆ ಸಾಕಷ್ಟು ಲೈಕ್ಗಳನ್ನು ಮಾಡಿದರೆ ಇವರು ಕೂಡ ಈ ಒಂದು ಈ ಬಾರಿಯ ಮೆಗಾ ಆಡಿಷನಲ್ಲಿ ನಿಮಗೆ ಈ ಒಂದು ವೇದಿಕೆ ಮೇಲೆ ಕಾಣಸಿಗ್ತಾರೆ ಅಂತಲೇ ಹೇಳ್ಬೋದು. ಹೆಚ್ಚೆಚ್ಚಾಗಿ ಲೈಕ್ ಮಾಡಿ ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀವಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.